Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು 92.5 ಹಾಲ್ ಮಾರ್ಕ್ ಇರುವಂಥ ಸಿಲ್ವರಿಂದ ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಓಲೆಗಳಾಗಿರ್ಬೋದು, ಹಾರಗಳು, ನೆಕ್ಲೆಸ್ಗಳು, ಹಾಗೆ ಡೈಲಿ ಯೂಸ್ಗೆ ಆಗುವಂಥ ಚೈನ್ಗಳಾಗಿರ್ಬೋದು, ಮಾಂಗಲ್ಯದ ಚೈನು, ಹಾಗೆ ಡೈಲಿ ಯೂಸ್ಗೆ ಆಗುವಂಥ ಇಯರಿಂಗ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಡಿಸೈನ್ಸ್ಗಳನ್ನ ತುಂಬಾನೇ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ನಮಗೆ ಮಧ್ಯದಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದನ್ನ ನಾವಿಲ್ಲಿ ನೋಡ್ಬೋದು. ಹಾಗೇನೆ ಒಂದು ನಮಗೆ ಹೂವಿನ ದಳದ ರೀತಿಯಲ್ಲಿ ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು, ಹಾಗೆ ಒಂದು ಲವಂಗದ ಡಿಸೈನ್ ಅಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದನ್ನ ನಾವು ನೋಡ್ಬೋದು. ನಿಜವಾಗ್ಲೂ ಈ ಒಂದು ಕಿವಿ ಓಲೆ ವೇರ್ ಮಾಡಿದಾಗ ಕಿವಿ ತುಂಬಾ ರೀತಿಯಾಗಿ ಕಾಣುತ್ತೆ. ಹಾಗೆ ಇದು ಎಲ್ಲೂ ಕೂಡ ನಿಮಗೆ silver ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಚಿನ್ನ ಏನೋ ಅಂತಾನೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನಿವತ್ತು ತೋರಿಸ್ತಿರುವ ಜ್ಯುವೆಲರಿ ಎಲ್ಲವೂ ಕೂಡ 92.5 ಹಾಲ್ ಮಾರ್ಕ್ ಇರುವಂತಹ silver ಆಗಿರುತ್ತೆ. ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ನಮಗೆ ಇದು ಕೂಡ ಒಂದು ಲವಂಗದ ಡಿಸೈನ್ ಅಲ್ಲಿ ನಮಗೆ ಮುತ್ತಿನ ಮಣಿಯನ್ನ ಕೂಡ ಸುತ್ತಲೂ ಕೂಡ ಕೊಟ್ಟಿರುವಂತದ್ದು. ಹಾಗೆ ಮಧ್ಯದಲ್ಲಿ ಒಂದು ರೂಬಿಯನ್ನ ಕೂಡ ಕೊಟ್ಟಿರುವಂತದನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಈ ಒಂದು ಕಿವಿ ಓಲೆ ಕೂಡ ವೇರ್ ಮಾಡಿದಾಗ ಕಿವಿ ತುಂಬಾ ರೀತಿಯಾಗಿ ಕಾಣುತ್ತೆ, ತುಂಬಾನೇ ಒಂದು ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದಕ್ಕೆ ಇನ್ಯಾವುದೇ ಒಂದು ಹ್ಯಾಂಗಿಂಗ್ನ ಅಗತ್ಯ ಕೂಡ ಇಲ್ಲ, ಹಾಗೆ ಜುಮ್ಕಿ ಇನ್ಯಾವುದೇ ತರದ ಒಂದು ಅಗತ್ಯ ಇಲ್ಲ. ಇದಿಷ್ಟನ್ನ ನಾವು ವೇರ್ ಮಾಡಿದ್ರು ಸಾಕಾಗುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಈ ಒಂದು ಕಿವಿಯೋಲೆನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು, ಹಾಗೆ ನಮಗೆ ಒಂದು ಪಿಂಕ್ ಸ್ಟೋನ್ ಇರುವಂತದ್ದು, ಹಾಗೆ ಮುತ್ತಿನ ಮಣಿಯನ್ನ ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಹಾಗೆ ಇವೆಲ್ಲವೂ ಕೂಡ ನಮಗೆ 92.5 ಹಾಲ್ ಮಾರ್ಕ್ ಇರುವಂತಹ silver ಆಗಿರುತ್ತೆ. ಹಾಗೆ ಬರೀ ನಮಗೆ ಇಯರಿಂಗ್ಸ್ನೇ ತೋರಿಸ್ತಾ ಇದ್ದೀರಲ್ವಾ, ಬೇರೆ ಡಿಸೈನ್ಸ್ಗಳನ್ನ ತೋರಿಸಲ್ವಾ ಅನ್ನುವಂಥದ್ರೆ ಪ್ರತಿಯೊಂದು ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತೀನಿ. ಎಲ್ಲ ರೀತಿಯ ಒಂದು ಹಾರಗಳನ್ನ ಹಾಗೂ ನೆಕ್ಲೆಸ್ಗಳನ್ನ, ಕಿವಿ ಓಲೆಗಳನ್ನ ಎಲ್ಲವನ್ನೂ ಕೂಡ ತೋರಿಸ್ತೀನಿ. ಹಾಗೆ ನಾನು ಇಯರಿಂಗ್ಸ್ ಅಲ್ಲಿ ಕೂಡ ತುಂಬ ಡಿಸೈನ್ಸ್ ಅಲ್ಲಿ ಕೂಡ ತೋರಿಸ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಬನ್ನಿ ನೋಡೋಣ, ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂತಹ ಒಂದು daily use ಚೈನನ್ನು ನೀವು ನೋಡ್ತಾ ಇರ್ಬೋದು. ಅದಕ್ಕೆ ನಮಗೆ ಒಂದು ಪೆಂಡೆಂಟನ್ನು ಕೂಡ ತುಂಬ ಕ್ಯೂಟ್ ಆಗಿರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಸಿಂಪಲ್ ಆಗಿರುವಂಥ ಒಂದು ಚೈನು ಡೈಲಿ ಯೂಸ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಡೈಲಿ ಯೂಸ್ಗೆ ಆಗುವಂಥ ಚೈನ್ಗಳನ್ನ ಹಾಗೂ ಇಯರಿಂಗ್ಸ್ಗಳನ್ನೆಲ್ಲ ತೋರಿಸಿ ಅಂದ್ಬಿಟ್ಟು, ನೋಡ್ಬೋದು.
ಹಾಗೆಯೇ ಈ ಒಂದು ಬ್ರೇಸ್ಲೆಟ್ನ ನೀವು ನೋಡ್ತಾ ಇರ್ಬೋದು, ಒಂದು ಮೀಡಿಯಂ ಸೈಜಲ್ಲಿ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ನಮಗೆ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ಒಂದು ತುಂಬಾ ಒಂದು ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ನ ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ. ಅದರಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಹಾಗೂ ಒಂದು ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಇದು ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಗೋಲ್ಡ್ ಕೋಟಿಂಗ್ ಹೋಯಿತು ಅಂದರೂ ಅಷ್ಟು ಬೇಗ ಗೊತ್ತಾಗೋದಿಲ್ಲ, ಒಂದು 6 ಮಂತ್ ಎಲ್ಲ ನಾವು ಯೂಸ್ ಮಾಡ್ಬೋದು ಇದನ್ನು. ಹಾಗೆಯೇ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಹಾಗೆ ನೀವು ಇದನ್ನ ಸ್ನಾನ ಮಾಡುವಾಗ ಎಲ್ಲ ಬಿಸಿನೀರಿಗೆಲ್ಲ ಯೂಸ್ ಮಾಡಿಲ್ಲ ಅಂತಂದರೆ ಇನ್ನೂ ಹೆಚ್ಚಿನ ಒಂದು ಗೋಲ್ಡ್ ಕೋಟಿಂಗ್ ಬರುತ್ತೆ ನಿಮಗೆ. ಇದು ಬಿಸಿನೀರೆಲ್ಲ ತಾಗದಷ್ಟು ನಿಮಗೆ ಗೋಲ್ಡ್ ಕೋಟಿಂಗ್ ಬೇಗ ಹೋಗುತ್ತೆ. ಹಾಗಾಗಿ ನೀವು ಬಿಸಿನೀರು ತಾಗದೇ ಇರುವ ಹಾಗೆ ನೋಡಿಕೊಂಡ್ರೆ ನಿಮಗೆ ಒಂದು 6 ತಿಂಗಳು 7 ತಿಂಗಳು ಎಲ್ಲ ನಿಮಗೆ ಗೋಲ್ಡ್ ಕೋಟಿಂಗ್ ಬರುತ್ತೆ. ಹಾಗೆ ನಿಮ್ಗೆ ಗೋಲ್ಡ್ ಕೋಟಿಂಗ್ ಹೋದಾಗ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಹೋಗಿಬಿಟ್ಟು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇವೆಲ್ಲವೂ ಕೂಡ 92.5 ಹಾಲ್ಮಾರ್ಕ್ ಇರುವಂಥ silver ಆಗಿರುತ್ತೆ. ಹಾಗೆಯೇ ಈ ಒಂದು ಬ್ಯಾಂಗಲ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ದೂರ ದೂರದಲ್ಲಿ ಒಂದು ಮೆರೂನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಕೈಗಳಿಗೆ ಒಂದೊಂದರಂತೆ ನಾವು ಇದನ್ನ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ಹಾಗೆ ನಮಗೆ ಡೈಲಿ ನೀವೇನೋ ಒಂದು ವರ್ಕ್ ಮಾಡ್ತಾ ಇರ್ತೀರಾ, ಹೊರಗಡೆ ಹೋಗ್ತಾ ಇರ್ತೀರಾ ಅನ್ನೋ ಟೈಮಲ್ಲಿ ಗೋಲ್ಡನ್ನು ಯಾವಾಗಲೂ ಯೂಸ್ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥವ್ರು ಈ ರೀತಿಯಾದ ಸಿಲ್ವರ್ನಲ್ಲಿ ನಾವು ಬ್ಯಾಂಗಲ್ಸ್ಗಳನ್ನ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದು ಕೂಡ ನಮಗೆ 92.5 ಹಾಲ್ ಮಾರ್ಕ್ ಇರುವಂಥ silver ಆಗಿರುತ್ತೆ. ಹಾಗೆ ಗೋಲ್ಡ್ ಕೋಟಿಂಗ್ ಹೋಯಿತು ಅಂದರೆ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಹೋಗಿ ನೀವು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಈ ಒಂದು ಬ್ಯಾಂಗಲ್ಸ್ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆಯೇ ನಮಗೆ ಎರಡೆಳೆ ಇರುವಂಥ ಒಂದು ಮಾಂಗಲ್ಯದ ಚೈನನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಮಾಂಗಲ್ಯದ ಕೂಡ ಸೆಟ್ ಕೂಡ ಬಂದಿರುವಂಥದ್ದು. ನೀವು ಮಾಂಗಲ್ಯದ ಸೆಟ್ ಬೇಡ ಅನ್ನುವಂಥದ್ರೆ ಬರೀ ಚೈನ್ ಮಾತ್ರ ಸಾಕು ಅಂದರೆ ಹಾಗೂ ಕೂಡ ತಗೋಬೋದು. ಎರಡೆಳೆ ಇರುವಂಥದ್ದು ನಾವು ನೋಡ್ತಾ ಇರ್ಬೋದು, ಲಾಂಗ್ ಚೈನ್ ಬಂದಿರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು, ಇಲ್ಲಾಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನೋಡ್ತಾ ಇರ್ಬೋದು, ಇದರಲ್ಲಿ ನಮಗೆ ಗೋಲ್ಡ್ ಕೋಟಿಂಗ್ ಕೊಟ್ಟಿಲ್ಲ. ಗೋಲ್ಡ್ ಕೋಟಿಂಗ್ ಇಲ್ಲದೆ ಕೂಡ ನೀವು ಇದನ್ನು ಕರಿಮಣಿ ಚೈನನ್ನು ಹೀಗೂ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನೋಡ್ತಾ ಇರ್ಬೋದು, ಒಂದು ಸಿಲ್ವರಲ್ಲಿ ಕೂಡ ನಮಗೆ ಒಂದು ಕರಿಮಣಿ ಚೈನು ತುಂಬ ಚೆನ್ನಾಗೇ ಕಾಣುತ್ತೆ. ಇದರಲ್ಲಿ ಕೂಡ ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಯಾವಾಗಲೂ ನಮಗೆ ಗೋಲ್ಡ್ ಕೋಟಿಂಗ್ ಹಾಕ್ಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ಹೀಗೂ ಕೂಡ ವೇರ್ ಮಾಡ್ಬೋದು. ನೀವು ಗೋಲ್ಡ್ ಕೋಟಿಂಗ್ ಏನಾದ್ರು ಕೊಡಿಸ್ಕೊಂಡ್ರಿ ಅಂದರೆ ನಿಮಗೆ ಇದು ಎಲ್ಲೂ ಕೂಡ silver ಅಂತ ಗೊತ್ತೇ ಆಗೋದಿಲ್ಲ, ಗೋಲ್ಡ್ ಏನೋ ಅಂತಲೇ ಅನ್ಕೊಡ್ತಾರೆ. ಆದರೆ ಗೋಲ್ಡ್ ಕೋಟಿಂಗ್ ಕೊಡಿಸ್ಕೊಂಡಿಲ್ಲ ಅಂದರೆ ಇದು silver ಅಂತ ಗೊತ್ತಾಗುತ್ತೆ ಅಷ್ಟೇ. ಹಾಗೆ ನೀವು ಡೈಲಿ ಯೂಸ್ ಮಾಡ್ಬೋದು ಇದನ್ನು, ನೀವು ತುಂಬ ಲಾಂಗ್ ಟೈಮ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಡೈಲಿ ಯೂಸ್ಗೆ ಆಗುವಂಥ ಒಂದು silver ಬ್ಯಾಂಗಲ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ರೂಬಿ ಕೂಡ ಬಂದಿರುವಂಥದ್ದು, ಹಾಗೆ ಗ್ರೀನ್ ಸ್ಟೋನ್ ಇರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಇರುವಂಥದ್ದನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ silver ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು, ಇಲ್ಲಾಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಒಂದು ಬ್ಯಾಂಗಲ್ಸ್ ಅಂತೂ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಯಾವಾಗಲೂ ನಿಮಗೆ ಗೋಲ್ಡ್ ಕೋಟಿಂಗ್ ಕೊಡಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದರೆ ನೀವು ಹಾಗೆಯೇ ನೀವು silver ರೀತಿಯಲ್ಲಿ ನೀವು ಯೂಸ್ ಮಾಡ್ತೀರಾ, ನಮಗೆ ಗೋಲ್ಡ್ ಅಂತ ಅನ್ಸೋದೇನು ಬೇಡ ಅನ್ನುವಂಥದ್ದಾದರೆ ಹಾಗೂ ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಈ ಒಂದು ಮಾಂಗಲ್ಯದ ಚೈನ್ನ ನೀವು ನೋಡ್ತಾ ಇರ್ಬೋದು, ಎರಡೆಳೆ ಇರುವಂಥದ್ದು. ಹಾಗೆ ನಮಗೆ ಮಧ್ಯ ಮಧ್ಯದಲ್ಲಿ ಕರಿಮಣಿ ಕೂಡ ಬಂದಿರುವಂಥದ್ದು. ಹಾಗೆ ಕರಿಮಣಿಯ ಮಧ್ಯದಲ್ಲಿ ಕೂಡ ಒಂದು silver ನ ಮಣಿಯನ್ನು ಕೂಡ ನಾವು ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ಮಾಂಗಲ್ಯವು ಕೂಡ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಗೋಲ್ಡ್ ಕೋಟಿಂಗನ್ನು ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಗೋಲ್ಡ್ ಕೋಟಿಂಗನ್ನು ಕೊಡಿಸ್ಕೊಂಡು ಕೂಡ ನೀವು ಡೈಲಿ ಯೂಸ್ ಮಾಡ್ಬೋದು. ಒಂದು 3 ಮಂತ್ಗೊಮ್ಮೆ ನೀವು ಗೋಲ್ಡ್ ಕೋಟಿಂಗನ್ನು ಕೊಡಿಸ್ಕೋತಾ ಇರಬೇಕಾಗುತ್ತೆ. ಇಲ್ಲ ನೀವು ಗೋಲ್ಡ್ ಕೋಟಿಂಗ್ ಇಲ್ಲದೆ ನಾವು ಹಾಗೇನೇ ಯೂಸ್ ಮಾಡ್ತೀವಿ ಅಂದರೆ ಹಾಗೆ ಕೂಡ ಯೂಸ್ ಮಾಡ್ಕೋಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ silver ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಕರಿಮಣಿ ಚೈನ್ಗೆಲ್ಲ ನೀವು ಈ ರೀತಿಯಾದ ಒಂದು ಕರಿಮಣಿಯ ಕಿವಿ ಓಲೆಯನ್ನು ನೀವು ವೇರ್ ಮಾಡಿದ್ರೆ ನಿಮಗೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ಈ ಒಂದು ಕಿವಿ ಓಲೆ ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸುತ್ತಲೂ ಕೂಡ ನಮಗೆ ಒಂದು ಕರಿಮಣಿ ಹಾಗೂ ಅದರ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು silver ನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ಕೂಡ ನಮಗೆ ಒಂದು ಕರಿಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಈ ಒಂದು ಕಿವಿ ಓಲೆಯನ್ನು ನೀವು ವೇರ್ ಮಾಡಿದಾಗ ನಿಮಗೆ ಕಿವಿ ತುಂಬ ರೀತಿಯಾಗಿ ಕೂಡ ಕಾಣುತ್ತೆ, ಹಾಗೆ ಫ್ಯಾನ್ಸಿಯಾಗಿ ಕೂಡ ಇರುತ್ತೆ, ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನೀವೇನಾದರೂ ಜಾಬ್ ಮಾಡ್ತಾ ಇದ್ದೀರಾ ಅಥವಾ ಹೀಗೆ ಏನಾದರೂ ಹೊರಗಡೆ ಹೋಗುವಂಥವ್ರು ಇರ್ತೀರಾ ಅನ್ನೋರಿಗೆ ಡೈಲಿ ಯೂಸ್ಗೆ ಕೂಡ ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಯಾನ್ಸಿಯಾಗಿರುತ್ತೆ. ಹಾಗೆ ಇದು ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಕಿವಿ ಓಲೆಯನ್ನು ಕೂಡ ನೀವು ವೇರ್ ಮಾಡಿದಾಗ ನಿಮಗೆ ಕಿವಿ ತುಂಬ ರೀತಿಯಾಗಿಯೇ ಕಾಣುತ್ತೆ, ಹಾಗೆ ಫ್ಯಾನ್ಸಿಯಾಗಿ ಕೂಡ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಬ್ಯಾಂಗಲ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಾನು 4 ಬ್ಯಾಂಗಲ್ಸ್ಗಳನ್ನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ನೀವು 2 ಸಾಕು ಅಂದರೆ 2 ಕೂಡ ತಗೋಬೋದು. ಇದು ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ಲಾಂಗ್ ಟೈಮ್ ಕೂಡ ಇದನ್ನ ಯೂಸ್ ಮಾಡ್ಬೋದು. ಗೋಲ್ಡ್ ಕೋಟಿಂಗ್ ಒಂದು ಹೋಗುತ್ತೆ ಅನ್ನೋದು ಬಿಟ್ಟರೆ ನೀವು ಮತ್ತೆ ಬೇರೆ ಏನೂ ಆಗೋದಿಲ್ಲ, ಇದು ತುಂಬ ಚೆನ್ನಾಗೇ ಬರುತ್ತೆ. ಹಾಗೆ ಇದು ಕೂಡ ನಮಗೆ 92.5 ಹಾಲ್ ಮಾರ್ಕ್ ಇರುವಂತಹ silver ಆಗಿರುತ್ತೆ. ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಹಾಗೆಯೇ ಈ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಕಿವಿ ಓಲೆಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. 5 ಡಿಸೈನ್ಸ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇವೆಲ್ಲವೂ ಕೂಡ ನಮಗೆ ಒಂದು ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆಗಳು ನೋಡ್ತಾ ಇರ್ಬೋದು. ನೀವು ಇದು ಅಪರೂಪಕ್ಕೊಮ್ಮೆ ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಡೈಲಿ ಯೂಸ್ಗೆ ಯೂಸ್ ಮಾಡ್ತೀವಿ ಅಂದರೂ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ silver ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇಲ್ಲ ಅಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಕಿವಿ ಓಲೆನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಾನು ಒಂದು ಸ್ಟೋನ್ ನಮಗೆ ಒಂದು ಚೇಂಜ್ ಬಂದಿರುವಂಥದ್ದು ಬಿಟ್ಟರೆ ಡಿಸೈನ್ ಎಲ್ಲವೂ ಕೂಡ ಸೇಮ್ ಬಂದಿರುವಂಥದ್ದು. ಎರಡು ಜೊತೆಯಲ್ಲಿ ಕೂಡ ನೀವು ನೋಡ್ಬೋದು. ಇದು ಕೂಡ ನಮಗೆ ವೇರ್ ಮಾಡಿದಾಗ ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಕಿವಿ ಓಲೆಗಳು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ silver ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ದೂರ ದೂರದಲ್ಲಿ ಇದು ಕರಿಮಣಿ ಬಂದಿರುವಂಥದ್ದು ಬಿಟ್ಟರೆ ನಮಗೆ ಫುಲ್ ಚೈನ್ ಬಂದಿರುವಂಥದ್ದನ್ನ ನಾವು ನೋಡ್ಬೋದು. ಒಂದೆಳೆ ಇರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಾನಿವತ್ತು ತೋರಿಸಿರುವಂಥ silver ಎಲ್ಲವೂ ಕೂಡ 92.5 ಹಾಲ್ ಮಾರ್ಕ್ ಇರುವಂಥ silver ಆಗಿರುತ್ತೆ. ಹಾಗೆಯೇ ಈ ಒಂದು ಚೈನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನು. ಹಾಗೆ ನಮಗೆ ಫ್ರಂಟಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕರಿಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಡೈಲಿ ಯೂಸ್ಗೆ ಈ ಒಂದು ಕರಿಮಣಿ ಚೈನು ತುಂಬಾ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಯಿತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಚೈನ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಲೇಡೀಸ್ಗಾಗಿರ್ಬೋದು, ಹಾಗೆ ಜೆಂಟ್ಸ್ಗಾಗಿರ್ಬೋದು, ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೆ ನಾವು ತುಂಬ ಏನಾದ್ರು ಗೋಲ್ಡ್ ಚೈನೆಲ್ಲ ಹಾಕ್ಬಿಟ್ಟು ಹೊರಗೆ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಕಷ್ಟ ಆಗುತ್ತೆ ಅಂದರೆ ಅವರು ಅಂದರೆ ಯಾವ ರೀತಿಯಾಗಿ ಇಟ್ಕೋತಾರೋ ಗೊತ್ತಿಲ್ಲ ಅನ್ನುವಂಥವ್ರು ಈ ರೀತಿಯಾದ ಒಂದು ಚೈನ್ನ ಕೂಡ ನೀವು ಮಕ್ಕಳಿಗೆ ಕೂಡ ವೇರ್ ಮಾಡ್ಬೋದು. ಇಲ್ಲ ಡೈಲಿ ಯೂಸ್ಗೆ ಕೂಡ ನಿಮಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಒಂದು ಚಿಕ್ಕ ಮಕ್ಕಳಿಗಾಗಲಿ ಎಲ್ಲರಿಗೂ ಕೂಡ ಈ ರೀತಿಯಾದ ಒಂದು ಚೈನ್ ಚೆನ್ನಾಗಿರುತ್ತೆ. ಹಾಗೆ ನೋಡ್ಬೋದು, ಇದಕ್ಕೆ ಒಂದು ಚಿಕ್ಕದಾಗಿರುವಂಥ ಒಂದು ಪೆಂಡೆಂಟ್ನ ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇಲ್ಲಾಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಕರಿಮಣಿ ಚೈನನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮಾಂಗಲ್ಯದ ಸೆಟ್ ಕೂಡ ಇರುವಂಥದ್ದು. ಇದು ಕೂಡ ನಮಗೆ ಕರಿಮಣಿ ಹೀಗೆಲ್ಲ ಇರೋದ್ರಿಂದ ಇದು ಅಷ್ಟು ಬೇಗ ನಮಗೆ ಗೋಲ್ಡ್ ಕೋಟಿಂಗ್ ಹೋದರೂ ಕೂಡ ನಮಗೆ ಗೊತ್ತಾಗಲ್ಲ. ಒಂದು 6 ಮಂತ್ವರೆಗೂ ಕೂಡ ನಾವು ಇದನ್ನ ಡೈಲಿ ಯೂಸ್ ಮಾಡ್ಬೋದು. ಗೋಲ್ಡ್ ಕೋಟಿಂಗ್ ಹೋದಾಗ ನಿಮಗೆ ಗೋಲ್ಡ್ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಹೋಗ್ಬಿಟ್ಟು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬೋದು. ಇಲ್ಲ ನೀವು ಅಪರೂಪಕ್ಕೊಮ್ಮೆ ಯೂಸ್ ಮಾಡ್ತೀರಾ ಅಂದರೆ 1 ಇಯರ್ಗೆ ಒಮ್ಮೆ ನೀವು ಗೋಲ್ಡ್ ಕೋಟಿಂಗನ್ನು ಕೊಡಿಸ್ಕೊಂಡ್ರೂ ಸಾಕಾಗುತ್ತೆ. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.